ಹಾಯ್ ಎಲ್ರಿಗೂ welcome. ಏನು ಬೇಜಾರು ವಿಷಯ ಅಂದರೆ, ಇವತ್ತಿನ ವಿಡಿಯೋದಲ್ಲಿ ನನ್ನ ಫೋನ್ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಹಳೆ ಫೋನಿಗೆ ಸಿಮ್ ಹಾಕ್ಕೊಂಡು ಯೂಸ್ ಮಾಡ್ತಿದ್ದೀನಿ. ನಿಜವಾಗ್ಲೂ ಈಗೇನೋ ಹೇಳ್ತಾರಲ್ಲ, ಹಳೆ ದೇವ್ರ ಪಾತ್ವೆ ಗತಿ ಅನ್ನೋ ಥರ ಹಂಗಾಗಿದೆ. ಈ ಫೋನು ಇಲ್ಲ ಅಂದರೆ ಸಿಮ್ನು ಅಟ್ಲೀಸ್ಟ್ ಹಾಕ್ಕೊಂಡು ಯೂಸ್ ಮಾಡೋಕ್ಕಾಗ್ತಿಲ್ಲ. ಲೋಯಿ ಅವ್ರು ಬೇರೆ ಬೆಂಗಳೂರಿಗೆ ಹೋಗಿದ್ದಾರೆ. ನನ್ನ ಫೋನ್ ಹೆಂಗಾಗಿದೆ ಅಂತ ಅದ್ರ ಕಥೆನ ನಾನು ವಿಡಿಯೋದಲ್ಲಿ ಹಾಕ್ತೀನಿ. ಎಷ್ಟು ಬೇಜಾರಾಗುತ್ತಲ್ಲ ಫೋನ್ಗಳೆಲ್ಲ ಹಾಳಾದರೆ, ಸಖತ್ ಒಂಥರ ಹಿಂಸೆ. ಇವಾಗೆಲ್ಲ ಅಡಿಕ್ಷನ್ ಆಗಿಬಿಟ್ಟಿರ್ತೀವಿ, ಪ್ರತಿಯೊಂದಕ್ಕೂ ಫೋನ್ ಇರಲೇಬೇಕು, ಒಂದು ಕಾಲ್ ಮೆಸೇಜ್ ಆಗಲಿ. ಆ್ಯಂಡ್ ನನಗೆ ಇವಾಗ 2-3 ಡೇಸಲ್ಲಿ ನೈಕಾದ ಒಂದು ಸ್ವಲ್ಪ ಕೆಲವೊಂದು ಮೇಕಪ್ ಪ್ರಾಡಕ್ಟ್ಸ್ಗಳನ್ನೆಲ್ಲ ಬುಕ್ ಮಾಡಿದ್ದೆ, ಈ ಏರ್ ಸ್ಪ್ರೇ ಆ ಥರದ್ದೆಲ್ಲ. ಸೊ ಕೆಲವೊಂದು ಬರೋದಿತ್ತು ಆ್ಯಂಡ್ ಕೆಲವೊಂದು ಡಿಲಿವರಬಲ್ ಇಲ್ಲ ನಮ್ಮೂರಿಗೆ ಅನ್ಕೊಂಡು ಬ್ಯಾಂಗ್ಳೂರಿಗೆ ಮಾಡಿದ್ದೆ ಲೋಯೋರ್ ಫ್ರೆಂಡ್ ಮನೆಗೆಲ್ಲ. ಸೊ ಈ ಫೋನ್ಗೆ ನಾನು ಸಿಮ್ ಹಾಕೊಂಡು ನಿನ್ನೆ 2 ಆರ್ಡರ್ ಮಿಸ್ ಆಗಿರೋದು. ಸಖತ್ ಬೇಜಾರಾಗುತ್ತೆ ಈ ರೀತಿ ಎಲ್ಲ ಆದರೆ ಅಲ್ವಾ. ಫೋನ್ ಕತೆ ಹೆಂಗಾಗಿದೆ ಅಂತ ಫೋನನ್ನೇ ತೋರಿಸ್ಬಿಟ್ಟು ಇದರಲ್ಲೇ ವಿಡಿಯೋ ಮಾಡಿದ್ದೀನಿ. ಈ ಫೋನಲ್ಲಿ ಒಂಚೂರು ಬೆಟರಾಗಿ ಬರ್ತಿದೆ. ಅಪ್ಡೇಟ್ ಮಾಡೋಣ, ಇನ್ನೂ ಸ್ವಲ್ಪ ದಿವಸ ವೀಡಿಯೋ ಏನಾದರೂ ಮಾಡೋಕ್ಕಾಗುತ್ತೋ ಇಲ್ವೋ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಿದ್ದು. ಓಕೆ ಓಕೆ ಬೆಟರಾಗಿದೆ. ಇದು ಹಳೆಯ ಫೋನ್ ಆ್ಯಕ್ಚುಲಿ ತುಂಬ ಅಂದರೆ ತುಂಬ ಒಂದು ವಿಡಿಯೋನೂ ಮಾಡಿಲ್ಲ ಅನಿಸುತ್ತೆ. ಅರೌಂಡ್ 1.5 month half year ಏನೋ ಆಯಿತು. ಸದ್ಯಕ್ಕೆ ಇದರಲ್ಲೇ ಮಾಡೋಣ ಅಂತ ಟೆಸ್ಟ್ ಮಾಡೋಕೆ ಹೋದರೆ ಪರವಾಗಿಲ್ಲ, ಬೆಟರಾಗಿ ಬರ್ತಿದೆ. ಆ್ಯಂಡ್ ಇನ್ನೊಂದು app extra open camera install ಮಾಡ್ಕೊಂಡು ಮಾಡ್ತಿರೋದು. ನೋಡಿ ಫೋನ್ ಕತೆ ಏನಾಗಿದೆ ಅಂತ ಹಾಕಿದ್ದೀನಿ. ಇದ್ದಕ್ಕಿದ್ದಂಗೆ ಹಂಗಾಗಿದೆ, ಏನಕ್ಕೆ ಅಂತ ರೀಸನ್ ಗೊತ್ತಿಲ್ಲ, ನೋಡೋಣ. ಆ್ಯಂಡ್ ಅಷ್ಟೇ ಇವತ್ತಿನ ವೀಡಿಯೋ ಬಂದ್ಬಿಟ್ಟು ಮೇಯ್ನಾಗಿ ನನ್ನ ಫೋನ್ ಏನಾಗಿದೆ, ಏನು ಆಗ್ತಿದೆ ಅದು ನಿನ್ನೆಯಿಂದ ಫೋನು ಅಂತ ಹಾಕೋಣ, ಅಪ್ಡೇಟ್ ಮಾಡೋಣ ಅಂತ. ಸೊ ಈಗ ಬೆಟರಾಗಿ ಅಟ್ಲೀಸ್ಟ್ ಇಂಟ್ರೋಗಾದರೂ ಇಷ್ಟಾದ್ರು ವರ್ಕ್ ಆಗ್ತಿದೆ ಈ ಫೋನ್. ಫುಲ್ ಕ್ಯಾಮ್ರಾನೂ ಅಷ್ಟೇ ಎಲ್ಲ ಸ್ಕ್ರ್ಯಾಚ್ ಆಗಿಬಿಟ್ಟಿದೆ ಹಳೆ ಫೋನು. ಸದ್ಯಕ್ಕೆ ಅದರಲ್ಲೇ ಅಪ್ಡೇಟ್ ಮಾಡೋಣ ಅಂತ ಹಾಕಿದ್ದೀನಿ. ನೋಡಿ ಯಾವ ರೀತಿ ಎಲ್ಲ ಫೋನ್ಸ್ಗಳು ಸಡನ್ನಾಗಿ ಹಂಗಾಗುತ್ತೆ ಅಂತ. ನನ್ನ ವಿಷಯದಲ್ಲಿ ಹಂಗಾಯಿತು ನಿನ್ನೆ, ಸಖತ್ ಬೇಜಾರಾಯಿತು. ಹೆಂಗೋ ಟೆಂಪ್ರರಿಗೆ ಈ ಫೋನ್ಗೆ ಹಾಕ್ಕೊಂಡಿದ್ದೀನಿ. ನೋಡಿ ಯಾವ ರೀತಿ ಆಗಿದೆ ಅಂತ ಇವಾಗ ನೆಕ್ಸ್ಟು ನಾನು ಇದರಲ್ಲಿ ಆ್ಯಡ್ ಮಾಡ್ತೀನಿ. ಈ ಹಳೆ ಫೋನಲ್ಲೇ ಎಡಿಟಿಂಗ್ ಹಾಕೋಣ ಅಂತ ಇದ್ದೀನಿ. ಗೊತ್ತಿಲ್ಲ, ವೀಡಿಯೋ ಕ್ಲಾರಿಟಿ ಇಲ್ಲ ಅಂದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ, because problem ಇದೆ ಫೋನ್ದು. ಅದಕ್ಕೋಸ್ಕರ ಸದ್ಯಕ್ಕೆ ಏನು ಮಾಡೋದು ಅಂತಲೂ ಗೊತ್ತಾಗ್ತಿಲ್ಲ. ಟೆಂಪ್ರರಿ ಯೂಸ್ಗೆ ಸದ್ಯಕ್ಕೆ ಸಾಕು. ಆ್ಯಂಡ್ ಯಾವುದು ಇನ್ಸ್ಟಾಲ್ ಮಾಡ್ಕೊಂಡಿಲ್ಲ ಆ್ಯಪ್ಸ್ನೆಲ್ಲ. ಇದು ಕಳೆ ಫೋನ್ಗೆ ಜಸ್ಟ್ ವಾಟ್ಸಪ್ ಒಂದು ಅಪ್ಡೇಟ್ಗೆ ಏನಾದರೂ ಲೋಯೋರ್ ಕೆಲಸದ್ದು ತಗೊಳ್ಳೋದೇನಾದರೂ ಇದ್ದರೆ ಫೋಟೋಸ್ ಅಥವಾ ಮೊಬೈಲ್ ಬಗ್ಗೆ ಅಂತ ಅಷ್ಟೇ ಇನ್ಸ್ಟಾಲ್ ಮಾಡಿದ್ದೀನಿ. ಇನ್ಸ್ಟಾಗ್ರಾಮು ಇಲ್ಲ, ಯಾವುದೇ ರೀತಿದಿಲ್ಲ. ಬಟ್ ಯೂಟ್ಯೂಬ್ಗೆ ಸ್ಟುಡಿಯೋ ಒಂದು ಆ್ಯಪು ಹಾಕ್ಕೊಂಡಿದ್ದೀನಿ ಅಷ್ಟೇ. ನೋಡಿ ಯಾವ ರೀತಿ ಆಗಿದೆ ನನ್ನ ಫೋನ್ ಕತೆ ಅಂತ. ಅದು ಏನಕ್ಕೆ ಆಯಿತು ಅಂತಲೇ ಗೊತ್ತಿಲ್ಲ. ನಿಮಗೂ ಯಾರಿಗಾದ್ರೂ ಈ ರೀತಿ ಆಗಿರುತ್ತಾ ಅಂತ ಕಾಮೆಂಟಲ್ಲಿ ತಿಳಿಸಿ. ಯಾವತ್ತೂ ನಾನು ಈ ಥರದ ವೀಡಿಯೋಸೇ ಹಾಕಿಲ್ಲ, ಬಟ್ ಫೋನ್ ವಿಷಯದಲ್ಲಿ ಸಖತ್ ಬೇಜಾರಾಯಿತು ಅಂತ ಒಂದು ಇಂಟ್ರೋ ಕೊಡೋಣ. ಆ್ಯಂಡ್ ತುಂಬ ದಿವಸ ಆಗುತ್ತೆ ನಾವು ನೆಕ್ಸ್ಟು ವ್ಲಾಗ್ಸ್ ಬರೋದು, ವೀಡಿಯೋಸ್ ಮಾಡೋದು ಅಂತ ಅಪ್ಡೇಟ್ ಮಾಡೋಣ ಅಂತ ಹಾಕಿದ್ದೀನಿ.
ಓಕೆ, ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ಗೇನು ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ತುಂಬ ಕ್ಲಾರಿಟಿ ಇಶ್ಯೂ ಇರುತ್ತೆ ಅನಿಸುತ್ತೆ ಈ ವಿಡಿಯೋ, ಗೊತ್ತಿಲ್ಲ. 4K around 2Kಲಾದರೂ ನಾನು ಎಡಿಟಿಂಗ್ ಮಾಡಿರ್ತೀನಿ, ಹೆಂಗೆ ಬರುತ್ತೆ ಗೊತ್ತಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಪ್ಡೇಟ್ ಕೊಡೋದು ಕಷ್ಟನೇ.
ನೋಡಿ, ನನ್ನ ಫೋನ್ ಕತೆ ಏನಾಗಿದೆ ಅಂದರೆ, ನೆನ್ನೆ ಸಡನ್ನಾಗಿ ವೀಡಿಯೋ ಕಾಲಲ್ಲಿ ಮಾತಾಡ್ತಾ ಮಾತಾಡ್ತಾ ಅದೇ ಆಫ್ ಆಯಿತು. ಏನಕ್ಕೆ ಅಂತ ಗೊತ್ತಾಗಲಿಲ್ಲ. ಆ್ಯಂಡ್ ನೆಕ್ಸ್ಟ್ ಟೈಮಲ್ಲಿ display may be switch off ಆಗಿದೆ ಅಂತ ಆನ್ ಮಾಡಿದ್ರೆ ಈ ರೀತಿ ಸಿಂಬಲ್ ತೋರಿಸ್ತಿತ್ತು. ಸೊ ಚಾರ್ಜರಿಗೆ ಕನೆಕ್ಟ್ ಮಾಡೋಣ ಅಂತ ಮಾಡಿಕೊಂಡೆ. ಹುಷಾರು ಬೇರೆ ಇಲ್ಲ ಈ ಟೈಮಲ್ಲಿ, ಹೆಂಗಾಗಬೇಕಂತ. ಸೊ ನೋಡಿ, ಇದೇ ರೀತಿ ಬರುತ್ತೆ, ಬ್ಲಿಂಕ್ ಆಗ್ತಿದೆ, ಹೋಗ್ತೆ, ಏನಾಗಿದೆ ಅಂತ ಗೊತ್ತಿಲ್ಲ. ಸೊ ಇನ್ನೂ ಒಂದು ಸ್ವಲ್ಪ ದಿನ ವ್ಲಾಗ್ಸ್ ಮಾಡೋಕ್ಕಾಗಲ್ಲ ಅನಿಸುತ್ತೆ. ನಾನು ಹಳೆ ಫೋನಿಗೆ ಹಾಕ್ಕೊಂಡಿದ್ದೀನಿ. ಸಖತ್ ಬೇಜಾರಾಯಿತು ಈ ರೀತಿ ಆಯಿತು ಅಂತ. ಸೊ ಸ್ವಿಚ್ ಆನ್ ಮಾಡಿದ್ರೆ ಅಟ್ಲೀಸ್ಟ್ ನಿನ್ನೆ ಓಪನ್ ಆದರೂ ಆಗ್ತಿತ್ತು ಫೋನು. ವೈಫೈ ಎಲ್ಲ ಕನೆಕ್ಟ್ ಮಾಡ್ಕೊಂಡು ಜಸ್ಟ್ ಯೂಸ್ ಮಾಡಿ ಪವರ್ ಆಫ್ ಆಗೋದು, ಚಾರ್ಜರಿಂದ ಕರೆಂಟ್ ಏನಾದ್ರು ಹೋಗಿ ಆಫ್ ಆದಾಗ ಫೋನು. ಸೊ ಇವತ್ತು ಆ ಫೋನು ಸಹ ವರ್ಕ್ ಆಗ್ತಿಲ್ಲ. ಸೊ ಬ್ಯಾಟ್ರಿದೇನೋ ಇಶ್ಯೂ ಇರಬೇಕು ಅನ್ನೋ ಥರ ಆಗಿದೆ. ರಿಪೇರಿ ಕೊಡೋಣ ಅಂತ ಅಂದ್ಕೊಂಡ್ರೆ ಮತ್ತೆ ಸುಮ್ಮನೆ. ಈ ಲಾಸ್ಟ್ ಟೈಮಲ್ಲಿ ಲೋಯಿಯವರು ಈ ಪವರ್ ಬಟನು ವಾಲ್ಯೂಮ್ದೆಲ್ಲ ಹೋಗಿತ್ತು ಅಂತ 500 ಕೊಟ್ಟು ಹಾಕ್ಸಿದ್ರು. ಆ ವಾಲ್ಯೂಮ್ ರೈಸ್ ಬಟನ್ ಮತ್ತೆ ಹೋಗಿದೆ, ಏನಾಗಿದೆ ಗೊತ್ತಿಲ್ಲ. ಸೊ ಸಖತ್ ಬೇಜಾರಾಯಿತು. ಈ ರೀತಿ ಫೋನ್ಗಳಾದರೆ ಸಖತ್ತು ಕಷ್ಟ ಆಗುತ್ತೆ. ನಂದು ಹಳೆ ಫೋನ್ ಇರೋದ್ರಿಂದ ಹೆಂಗೋ ಸಿಮ್ ಹಾಕ್ಕೊಂಡೆ, ಇಲ್ಲಾಂದರೆ ತುಂಬ ನಂದು ಆನ್ಲೈನ್ ಶಾಪಿಂಗೆಲ್ಲ ಕಾಲ್ಸ್ ಬರೋದಿತ್ತು ಒಂದು 2 ಡೇಸಿಂದ. ಅದೂ ಎಲ್ಲನೂ ಹಿಂಸೆ ಆಗಿರೋದು. ಏನು ಮಾಡೋದಪ್ಪ ಅಂತ ಅನ್ನಿಸ್ತಿದೆ. ಹೊಸ ಫೋನ್ ತೊಗೊಳ್ಳೋಣ ಅಂದ್ಕೊಳ್ತೀನಿ, ಬಟ್ ಕ್ಯಾಮ್ರಾ ವೈಸ್ ನೋಡಿದ್ರೆ ಒಳ್ಳೆ ಫೋನೇ ತೊಗೊಬೇಕಾಗುತ್ತೆ. ಬಟ್ ಬಡ್ಜೆಟ್ದೆಲ್ಲ ತುಂಬಾ ಕಷ್ಟ ಮಿಡಲ್ ಕ್ಲಾಸ್ ಅವ್ರಿಗೆ. ಯೋಚನೆ ಮಾಡ್ತಾಯಿದ್ದೀನಿ, ಇದೇ ಹೆಂಗೋ ಆಗ್ತಿತ್ತು, ಇನ್ನೊಂದು 1 ಇಯರ್ ಇದನ್ನು ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಕೈ ಕೊಡ್ತಿದೆ. ರಿಪೇರಿ ಕೊಡೋದು ಏನು ಅಂತ ಗೊತ್ತಿಲ್ಲ. ಸೊ ಈ ರೀತಿ ಪ್ರಾಬ್ಲಮ್ ಆಗಿದೆ. ಸಡನ್ನಾಗಿ ಹಿಂಗಾಗೋಯ್ತು. ಹಳೆ ಫೋನ್ ಇರಲಿಲ್ಲ ಅಂದರೆ ತುಂಬ ಕಷ್ಟ ಆಗಿರೋದು. ಫೋನ್ಗಳ ಹಣೆ ಬರನೇ ಇಷ್ಟು ಅನಿಸುತ್ತೆ. ಇನ್ನು 1.5 ವರ್ಷ ಆಗಿತ್ತು. ಲೈಕ್ ಅಂದರೆ ಬಂದುಬಿಟ್ಟು 2022 ಮಾಡಲ್ ಏನೋ, ಬಟ್ ನಾನು ಯೂಸ್ ಮಾಡೋಕ್ಕಿದ್ದಾಗ ಸೆಕೆಂಡ್ಸ್ ಏನೋ ತೊಗೊಂಡಿದ್ವಿ. ಈ ರೀತಿ ಪ್ರಾಬ್ಲಮ್ ಆಗಿದೆ. ಏನಕ್ಕಾಯಿತು ಅಂತಲೇ ಗೊತ್ತಿಲ್ಲ, ಎಲ್ಲೂ ಏನೋ ಎತ್ತಾಕಿಲ್ಲ ಫೋನ್ನ. ಸೊ ಸಖತ್ ಬೇಜಾರಾಗ್ತಿದೆ. ಹೆಂಗೋ ಇದರಲ್ಲೇ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಯೂಸ್ ಮಾಡ್ತಾಯಿದ್ದೆ, ರೆಡ್ಮಿ ನೋಟ್ 7 ಪ್ರೋ. ಬಟ್ ಇವಾಗ ಸಖತ್ ಬೇಜಾರಾಯಿತು. ಸೊ ಇದು ಹಳೆ ಫೋನಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ, ಅಪ್ಡೇಟ್ ಮಾಡೋಣ ಅಂತ. ಸಿ, ಅದಕ್ಕೆ ಕ್ಲಾರಿಟಿ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಫುಲ್ ಲೈಟಿಂಗಲ್ಲೂ ಕ್ಲಾರಿಟಿ ಬರಲ್ಲ, ಆ ಥರ ಇದೆ ಫೋನ್ ಹಳೇದು. ನನ್ನ ಹಳೆ ಫೋನ್ ಬಿಟ್ಮೇಲೆ ಇದನ್ನು ನಾನು ಅಟ್ಲೀಸ್ಟ್ ಯೂಸ್ ಆಗುತ್ತೆ ವ್ಲಾಗಿಗೆಲ್ಲ ಅಂತ ಲೋ ಇವ್ರು ಕೇಳಿ ತೋರಿಸ್ಕೊಂಡಿದ್ದೆ. ಅವಾಗ ಹಿಂಸೆ ಮಾಡಿ, ಅವಾಗೆಲ್ಲ ಸ್ವಲ್ಪ ಬಡ್ಜೆಟ್ ವೈಸ್ ನಮಗೆ ತುಂಬ ಕಮಿಟ್ಮೆಂಟ್ಸ್ ಇತ್ತು. ಆದ್ರೂ ಅವ್ರು ಹೆಂಗೋ ತಗೊಂಡು ತಂದು ಕೊಟ್ಟಿದ್ರು. ಬಟ್ ಈ ರೀತಿ ಆಗಿದ್ದು ತುಂಬ ಪ್ರಾಬ್ಲಮ್ ಆಯಿತು. ಅವ್ರದ್ದು ರೀಸೆಂಟಲ್ಲಿ ಫೋನ್ ಕಳೆದೋಗ್ಬಿಡ್ತು. ಅವರು ಹೊಸ ತೊಗೊಂಡಿದ್ದಾರೆ EMIಯಲ್ಲಿ ಹಾಕ್ಸಿ. ಅಯ್ಯೋ, ನಂದು ಇವಾಗ ಅದೇ ಕತೆ. ಸಖತ್ತು ಬೇಜಾರಾಗ್ತಿದೆ. ಈ ರೀತಿ ಆದರೆ ತುಂಬ ಅಳು ಬರುದ್ದಂಗೆ ಆಗುತ್ತೆ. ಎಷ್ಟು ಫೋನಿಗೆ ದುಡ್ಡು ಹಾಕೋದು ಅಂದರೆ ತುಂಬಾ ಕಷ್ಟ ಅಲ್ವಾ?
ಹಳೆ ಫೋನಲ್ಲಿ ಕ್ಯಾಮ್ರಾ ಕ್ಲಾರಿಟಿ ಇಲ್ಲ. ಸದ್ಯಕ್ಕೆ ಹೊಸದೇನಾದ್ರು ತೊಗೊಳ್ಳೋದು ಅಥವಾ ಇದು ರಿಪೇರಿ ಮಾಡಿಸೋ ತನಕ ಇದನ್ನೇ ಸದ್ಯಕ್ಕೆ ಜಸ್ಟ್ ಫೋನ್ ಕಾಲ್ಗೆಲ್ಲ ಯೂಸ್ ಮಾಡ್ತೀನಿ. ಯಾವುದೇ ರೀತಿ ವ್ಲಾಗ್ಸ್ ಅಪ್ಲೋಡ್ ಮಾಡೋಕ್ಕಾಗಲ್ಲ ಅನಿಸುತ್ತೆ. ಒಂದು ಅಪ್ಡೇಟ್ ಕೊಡೋಣ ಅಂತ ವಿಡಿಯೋ ಮಾಡ್ಕೊಂಡಿದ್ದು. ತುಂಬಾ ಬೇಜಾರಾಗುತ್ತೆ. ನೋಡೋಣ, ಇನ್ನೂ ಸ್ವಲ್ಪ ದಿನ ಯಾವುದೇ ರೀತಿ ವಿಡಿಯೋ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಳ್ತೀನಿ. ಬೇಜಾರಾಗುತ್ತೆ ನನಗೆ. ಟೈಮ್ ಇದ್ದಾಗ ಈ ರೀತಿ ಎಡವಟ್ಗಳಾಗುತ್ತೆ. ಟೈಮ್ ಇಲ್ಲದೆ ಇದ್ದಾಗ ಡೀಸೆಂಟಾಗಿ ಬಂದು ವೀಡಿಯೋಸ್ ಮಾಡೋಣ ಅಂತ ಟಾಪಿಕ್ ಎಲ್ಲ ಥಿಂಕ್ ಮಾಡ್ತಾ ಇರ್ತೀನಿ. ಇವಾಗ ಎಲ್ಲ ಮಾಡೋಕ್ಕೆ ಟೈಮ್ ಇದೆ, ಪಾಪು ಎಲ್ಲ ಮಲಗಿರ್ತಾನೆ 2 ಅವರ್ಸ್ ಎಲ್ಲ. ಬಟ್ ಫೋನ್ ಇವಾಗ ಕೈ ಕೊಟ್ಟಿದೆ. ಸೊ ತುಂಬಾ ಬೇಜಾರಾಗ್ತಿದೆ. ನಿಮಗೂ ಯಾರಿಗಾದ್ರು ಇದೇ ಥರ ಆಗಿದೆಯಾ ಯಾವಾಗಲಾದರೂ ಫೋನ್ ವಿಷಯದಲ್ಲಿ? ಸಖತ್ ಬೇಜಾರಾಗುತ್ತಲ್ವ ಈ ರೀತಿ ಆದರೆ. ಇನ್ನೇನು ಮಾಡೋಂಗಿಲ್ಲ, ನೋಡೋಣ. ಹೊಸ ತಗೊಳ್ಳೋದು ಇಲ್ಲ ಅಂದರೆ ಇದನ್ನೇ ರಿಪೇರಿ ಮಾಡಿಸ್ಕೊಳ್ಳೋದು. ಸದ್ಯಕ್ಕೆ ತುಂಬ ಕಷ್ಟ ಇದೆ, ಏನು ಮಾಡೋಂಗಿಲ್ಲ. ಈ ಪ್ರೊಫೆಷನ್ ಅಂದಮೇಲೆ ಬೇಕಲ್ಲ ಒಳ್ಳೆ ಕ್ಯಾಮ್ರಾದೆಲ್ಲ ನೋಡ್ತೀವಿ ಅಂದರೆ ಅರೌಂಡ್ 35 ಟು ಮೇಲೆ ಹೋಗಬೇಕು. ಬಟ್ ಅಷ್ಟೆಲ್ಲ ನನಗೂ ಇಷ್ಟ ಇಲ್ಲ, ಯಾಕಂದರೆ ಪಾಪು ಎಲ್ಲ ಇರ್ತಾನೆ, ಮಿಸ್ಸಾಗಿ ಸ್ಲಿಪ್ಪಾಗಿ ಬಿದ್ದರೆ ತುಂಬ ಕಷ್ಟ. ಹಂಗಾಗಿ ಅಷ್ಟೊಂದು ಬೇಡ ಅಂದ್ಕೊಂಡಿದ್ದೀನಿ. 20K 15 around ತೊಗೊಳ್ಳೋಣ ಅಂತ ನೋಡ್ಬೇಕು ಹೆಂಗಾಗುತ್ತೆ. ಅದರಲ್ಲಿ ಯಾವ್ದು ಚೆನ್ನಾಗಿದೆ ಅಂತ ಗೊತ್ತಿಲ್ಲ. ನಾನು ಸ್ಯಾಮ್ಸಂಗ್ ಅಥವಾ ಓಪೋ ಎರಡರಲ್ಲಿ ನೋಡೋಣ, ಕ್ಯಾಮ್ರಾ ಚೆನ್ನಾಗಿರುತ್ತೆ ಅಂದ್ಕೊಳ್ತೀನಿ. ಬಟ್ ಇನ್ನೂ ಫೈನಲ್ ಮಾಡ್ಕೊಂಡಿಲ್ಲ, ಸ್ವಲ್ಪ ಡೇಸ್ ಆಗುತ್ತೆ, ನೋಡಬೇಕು. ಕೆಲವೊಬ್ರ ಹತ್ರ ಗೊತ್ತಿರೋ ಹತ್ರ ಕೇಳಿ ಹೆಂಗಾಗುತ್ತೆ ಹೆಂಗಿರುತ್ತೆ ಕ್ಯಾಮ್ರಾ ನೋಡಿ ಆಮೇಲೆ ತೊಗೊಳ್ಳೋಣ ಅಂದ್ಕೊಂಡಿದ್ದೀನಿ. ಅಲ್ಲಿ ತನಕ ಯಾವುದೇ ರೀತಿ ವ್ಲಾಗ್ಸ್ ಮಾಡೋಕ್ಕಾಗಲ್ಲ, ತುಂಬ ಬೇಜಾರಾಗ್ತಿದೆ ನಂಗೆ ನೆನೆಸ್ಕೊಂಡು. ಇವತ್ತಿನ ವಿಡಿಯೋ ಇಷ್ಟೇ. ಸೊ ನೋಡಿ, ಇದೇ ಪ್ರಾಬ್ಲಮ್. ನಿನ್ನೆ ಅಟ್ಲೀಸ್ಟು ಚಾರ್ಜಿಗೆ ಕನೆಕ್ಟ್ ಮಾಡಿದ್ರೆ ಮಾಮೂಲಿಯಾಗಿ ಓಪನ್ ಆಗ್ತಿತ್ತು ಫೋನು, ಬಟ್ ಇವತ್ತು ಹಿಂಗೆ ಬರ್ತಿದೆ. ನಿನ್ನೆ ಆಫ್ಟರ್ನೂನಿಂದ ಒಂದು 2-3 ಟೈಮ್ಸ್ ವರ್ಕ್ ಆಯಿತು ಚಾರ್ಜಿಗೆ ಕನೆಕ್ಟ್ ಮಾಡಿಕೊಂಡು ಯೂಸ್ ಮಾಡಿದಾಗ. ಬಟ್ ಕಾಲ್ಸ್ ಎಲ್ಲ ಬರುತ್ತಲ್ಲ ಅಂತ ಹಳೆ ಫೋನ್ಗೆ ಹಾಕ್ಕೊಂಡೆ. ಇವತ್ತಿನ ವಿಡಿಯೋ ಇಷ್ಟೇ, ಅಪ್ಡೇಟ್ ಮಾಡೋಣ ಅಂತ ಹಾಕಿದ್ದು. ತುಂಬ ಬೇಜಾರಾಗ್ತಿದೆ. ಇದು ಇಷ್ಟ ಇತ್ತು, ಚೆನ್ನಾಗಿತ್ತು ಹೆಂಗೋ ಫೋನ್, ಇದರಲ್ಲೇ ಮ್ಯಾನೇಜ್ ಮಾಡ್ಕೊಂಡು ಇಷ್ಟು ದಿನ ಮಾಡ್ತಿದ್ದೆ ವ್ಲಾಗ್ಸ್ ಎಲ್ಲ. ಬಟ್ ಇವತ್ತು ಈ ರೀತಿ ಆಗಿದ್ದು ನಿನ್ನೆ ಸಖತ್ ಹರ್ಟ್ ಆಯಿತು. ಅಷ್ಟೇ ಇವತ್ತಿನ ವಿಡಿಯೋ. ನೋಡೋಣ, ಹೊಸ ಫೋನ್ ತೊಗೊಂಡ್ರೆ ಅಥವಾ ಇದು ರಿಪೇರಿ ಮಾಡಿಸಿದ್ರೆ ನೆಕ್ಸ್ಟ್ ವ್ಲಾಗ್ಸ್ ಎಲ್ಲ ಕಂಟಿನ್ಯೂ ಮಾಡ್ತೀನಿ. Okay, take care, bye. Next ವೀಡಿಯೋದಲ್ಲಿ ಸಿಗ್ತೀನಿ. ತುಂಬ ಡೇಸ್ ಆಗುತ್ತೋ ಏನೋ ಗೊತ್ತಿಲ್ಲ, ಬಟ್ ಸಖತ್ತಂತೂ ಹೊರಟಾಗಿದೆ, ಏನು ಮಾಡೋಂಗಿಲ್ಲ, ನೋಡೋಣ.